Abdul Rahim ಹತ್ಯೆಗೆ ಕರಾವಳಿ ಕೊತ ಕೊತ ಅಂತಿದೆ. ಕಾಂಗ್ರೆಸ್ನ ವಿರುದ್ಧ ಮುಸ್ಲಿಂ ಲೀಡರ್ ಸಿಡಿದೆದ್ದಿದ್ದಾರೆ. ಕಾಂಗ್ರೆಸ್ಗೆ ಮುಸ್ಲಿಂ ನಾಯಕರು ರಾಜೀನಾಮೆ ಕೊಡ್ತಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ನಾಯಕರಿಂದ ರಾಜೀನಾಮೆ ಸಲ್ಲಿಕೆಯಾಗೋ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ರಾಜೀನಾಮೆಗೆ ನಿರ್ಧಾರ ಮಾಡಿದ್ದಾರೆ. ಪುತ್ತೂರು, ಬಂಟ್ವಾಳ, ಸುಳ್ಯ, ಮಂಗಳೂರು ಸೇರಿದಂತೆ ಹಲವು ಕಡೆ ಮುಸ್ಲಿಂ ನಾಯಕರು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ಸಿನ ಉಪಾಧ್ಯಕ್ಷ ಅಶ್ರಫ್ ರಾಜೀನಾಮೆ, ಮುಸ್ಲಿಂ ಮುಖಂಡರ ರಿಸೈನ್ಗೆ ಕಾಂಗ್ರೆಸ್ ಬೆಚ್ಚಿ ಬಿದ್ದಿದೆ. ಕರಾವಳಿ ಭಾಗದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಇದು. ಅಬ್ದುಲ್ ರಹೀಂ ಹತ್ಯೆಯ ನಂತರ ಇಡೀ ಸಮುದಾಯ ಸಿಡಿದೆದ್ದಿದೆ. ಸರ್ಕಾರದ ಬಗ್ಗೆ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಂತಹ ಸಮುದಾಯದ ಮುಖಂಡರು ಈಗ ಸಾಮೂಹಿಕವಾಗಿ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತು ಇದೇ ವಿಚಾರವಾಗಿ ಒಂದು ಸಭೆ ಕೂಡ ಇದೆ. ಮಧ್ಯಾಹ್ನದ ನಂತರ ಮಂಗಳೂರಿನಲ್ಲಿ ಒಂದು ಸಭೆ ಕೂಡ ಕರೀಲಾಗಿದೆ. ರಾಜೀನಾಮೆ ಕೊಡೋ ನಿರ್ಧಾರದ ಬಗ್ಗೆ ಆಡಿಯೋ ಕೂಡ ಹರಿದಾಡ್ತಾ ಇದೆ. ಒಂದು ಆಡಿಯೋ ಬಹಳಷ್ಟು ವೈರಲ್ ಆಗಿದೆ. ಸಾಮೂಹಿಕ ರಾಜೀನಾಮೆಗೆ ರೆಡಿಯಾಗಿ ಅಂತ ಹೇಳಿರೋ ಆಡಿಯೋ. ಇವತ್ತು ಮಂಗಳೂರಿನಲ್ಲಿ ಸಭೆ ಕೂಡ ಸಮುದಾಯದ ಮುಖಂಡರು ಸೇರ್ಲಿದ್ದಾರೆ. ಆ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇನ್ನೂರಕ್ಕೂ ಹೆಚ್ಚು ನಾಯಕರು ಈಗ ರಾಜೀನಾಮೆ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಬ್ದುಲ್ ರಹೀಂ ಹತ್ಯೆಯ ನಂತರ ಮಂಗಳೂರು ಕೊತ ಕೊತ ಕುದಿತಾ ಇದೆ. ಅಬ್ದುಲ್ ರಹೀಂ ಹತ್ಯೆಯ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ಸರ್ಕಾರದ ವಿರುದ್ಧ ವ್ಯಕ್ತವಾಗ್ತಾ ಇದೆ ಸಮುದಾಯದ ನಾಯಕರಿಂದ. ರಾಜೀನಾಮೆ ಅಸ್ತ್ರದ ಬೆನ್ನಲ್ಲೇ ಎರಡು ಬದಲಾವಣೆಗೆ ಪಟ್ಟಿಡಿದಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಬದಲಾವಣೆ, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಅಶ್ರಫ್ ಬೇಡಿಕೆ ಇಟ್ಟಿದ್ದಾರೆ. ಒಂದ್ ಕಡೆ ರಾಜೀನಾಮೆಯ ಅಸ್ತ್ರ, ಇಡೀ ಕರಾವಳಿ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು, ಸಮುದಾಯದ ಮುಖಂಡರು ರಾಜೀನಾಮೆ ಕೊಟ್ರೆ ಪಕ್ಷಕ್ಕೆ ಹೊಡೆತ ಅದು. ರಾಜೀನಾಮೆ ಅಸ್ತ್ರದ ಬೆನ್ನಲ್ಲೇ ಇನ್ನು ಎರಡು ಪಟ್ಟನ್ನ ಹಿಡಿದು ಕೂತಿದ್ದಾರೆ. ಒಂದು ಪರಮೇಶ್ವರ್ ಬದಲಾವಣೆ. ಪರಮೇಶ್ವರ್ ಮುಸ್ಲಿಮರ ನೋವು ಕೇಳಿಸ್ಕೊತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಸಾಫ್ಟ್ ಹೋಮ್ ಮಿನಿಸ್ಟರ್ ಇಂದ ನ್ಯಾಯ ಸಿಗ್ತಾ ಇಲ್ಲ, ಒಬ್ಬ ಖಡಕ್ ಗೃಹ ಸಚಿವರು ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಬಂಟ್ವಾಳದ ಯುವಕ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣದ ಬಳಿಕ ಈ ಭಾಗದಲ್ಲಿ ಮುಸ್ಲಿಂ ಸಮುದಾಯ ಬಹಳಷ್ಟು ಆಕ್ರೋಶಗೊಂಡಿದೆ. ಪ್ರಮುಖವಾಗಿ ಆ ಕಾಂಗ್ರೆಸ್ನಲ್ಲಿರುವಂಥ ಮುಸ್ಲಿಂ ನಾಯಕರ ಸರಣಿ ರಾಜೀನಾಮೆ ಪರ್ವ ಆರಂಭ ಆಗಿರುವಂಥದ್ದು. ಆ ಸರ್ಕಾರ ಅಂದ್ರೆ ಗೃಹ ಇಲಾಖೆಯ ವೈಫಲ್ಯ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯದ ಕಾರಣಕ್ಕೆ ಅವರು ರಾಜೀನಾಮೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಆ ಮಾಜಿ ಮೇಯರ್ ಆಗಿದ್ದಂಥವರು, ರಾಜಕಾರಣದಲ್ಲಿ ಹಲವು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದಂತಹ ಅಶ್ರಫ್ ಅವರು ಕೂಡ ಈಗ ಅವರ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಶ್ರಫ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ ಸರ್. ಈಗ ಜಿಲ್ಲಾ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಹಲವು ವರ್ಷಗಳಿಂದ ನೀವು ಕಾಂಗ್ರೆಸ್ನಲ್ಲಿ ದುಡಿದವರು, ನಿಮ್ಮ ಈ ರಾಜೀನಾಮೆ ಮತ್ತು ಆಕ್ರೋಶಕ್ಕೆ ಕಾರಣ ಏನು?
ಮತ್ತೆ ಮತ್ತೆ ನಾವು ಈ ರೀತಿ ಇದ್ದರೆ ನಮಗೆ ನ್ಯಾಯ ಸಿಗುವಂಥ ಚಾನ್ಸಸ್ ಕೂಡ ಇಲ್ಲ ಅಂತ ಹೇಳಿಕೊಂಡು ನಾವು ಸಾಮೂಹಿಕವಾಗಿ ಏನೆಲ್ಲ ಪಕ್ಷದಲ್ಲಿ ಯಾರು ಉದ್ಯೋಗದಲ್ಲಿದ್ದಲ್ಲಿ ಯಾರೋ ಸ್ಥಾನಮಾನ ಇದ್ದರೆ ಅವರೆಲ್ಲ ಆ ಸ್ಥಾನಮಾನವನ್ನು ರಾಜೀನಾಮೆ ಕೊಟ್ಟು ನಾವು ನೀಟ್ರಾಗಿ ನಿಲ್ಲುವ, ಪಕ್ಷದ ಯಾವ ವೇದಿಕೆಯಲ್ಲೂ ಕೂಡ ಕಾಣಬಾರದು, ಪಕ್ಷದ ಕಾರ್ಯಕ ಕಾರ್ಯಕ್ರಮ ಕೂಡ ಯಾರು ಕೂಡ ಮುಸಲ್ಮಾನ ವ್ಯಕ್ತಿ ಆಗಲಿ ಕಾರ್ಯಕರ್ತ ಆಗಲಿ ಲೀಡರ್ಸ್ ಆಗಲಿ ಕಾಣಬಾರದು ಅಂತ ನಿರ್ಧಾರ ಕೂಡ ನಾವು ಮಾಡಿದ್ದೇವೆ.
ನಿಮ್ಮ ಆಕ್ರೋಶ ಇರುವಂಥದ್ದು ಮುಖ್ಯಮಂತ್ರಿಗಳ ವಿರುದ್ಧವಾ ಅಥವಾ ಡಿ ಸಿ ಎಂ ವಿರುದ್ಧವಾ ಅಥವಾ ಉಸ್ತುವಾರಿ ಸಚಿವರು ಗೃಹ ಸಚಿವರ ವಿರುದ್ಧ ಆಕ್ರೋಶ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಬರ್ತಾ ಇರುವಂಥದ್ದು?
ಖಂಡಿತ, ಯಾಕೆಂದರೆ ನೋಡಿ, ಮುಖ್ಯಮಂತ್ರಿಯವರು ಬೆಂಗಳೂರಲ್ಲಿ ಅವರು ಇರೋದು, ಅವರು ರಾಜ್ಯದ ಮುಖ್ಯಮಂತ್ರಿಯವರು. ನಾವು ಇವತ್ತು ಈ ಹತ್ಯೆ ಆಗುವಾಗ ನಾನು ಕೂಡ ಬೆಂಗಳೂರಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿದ್ದೆ. ಯಾಕೆಂದರೆ ಅಶ್ರಫ್ ವಿಷಯದಲ್ಲಿ ಒಬ್ಬ ಪ್ರಮುಖ ಆರೋಪಿಯನ್ನು ಇಷ್ಟು ತನಕ ಬಂಧನ ಮಾಡಲಿಲ್ಲ. ಆ ರೀತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.